ಸುಬಿಗಳು ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ರಕ್ತ ಸುರಿಸಿದ್ದಾನೆ, ನಮ್ಮನ್ನು ಪ್ರೀತಿಸಿದ್ದಾನೆ. ನಾವು ಯೆಹೋಶುವ ಗ್ರಂಥದಿಂದ ಹದಿಮೂರನೇ ಅಧ್ಯಾಯ ಒಂದನೇ ವಚನ ಓದ್ಕೊಂಡ್ರೆ, ಯೆಹೋಶುವ ದಿನ ತುಂಬಿದ ಮುದುಕನು, ಯೆಹೋಶುವ ದಿನ ತುಂಬಿದ ಮುದುಕನಾದ. ಈಗ ಐಗುಪ್ತಿನಿಂದ ಕರ್ಕೊಂಬರ್ಬೇಕು ಅಂತ ದೇವರು ಮೋಶೆಗೆ, ಮೋಶೆ ಮೋಶೆ ನೀನು ಪಾದಕ್ಕೆ ಚಪ್ಪಲ್ಗಳು ಬಿಡು, ಪರಿಶುದ್ಧ ಭೂಮಿ ಇದು, ನನ್ನ ಸಂಗಡ ಮಾತಾಡ ಅಂತಂದು ದರ್ಶನ ಕೊಟ್ಟಿದ್ದಾನೆ ಮೋಶೆಗೆ. ಮೋಶೆ ನಲವತ್ತು ವರ್ಷಗಳನ್ನು ಅವರೆಲ್ಲರನ್ನು ಕರ್ಕೊಂಬಂದು ಪ್ರೀತಿಯಿಂದ ನಡೆಸಿ ಮೇಘದಲ್ಲಿ ಮೇಘಸ್ತಂಭ, ಹಗಲಿನಲ್ಲಿ ಮೇಘಸ್ತಂಭ, ರಾತ್ರಿನಲ್ಲಿ ಅಗ್ನಿಸ್ತಂಭವನ್ನು ನಿಲ್ಲಿಸಿ ಕೆಂಪು ಸಮುದ್ರವನ್ನು ಬಿಡುಗಡೆ ಮಾಡಿ ಕೆಂಪು ಸಮುದ್ರದಿಂದ ಮರಳಿನ ಮೇಲೆ ನಡ್ಕೊಂತ, ಆರಿದ ನೆಲದ ಮೇಲೆ ನಡ್ಕೊಂತ ಬಂದಿದ್ದಾರೆ. ಆಶೀರ್ವಾದಗಳನ್ನು ತುಂಬಿ ಅವರು ಕನಾನು ದೇಶಕ್ಕೆ ಬಂದಿದ್ದಾರೆ. ಕನಾನು ದೇಶದಲ್ಲಿ ಅವರು ಸೊತ್ತನ್ನು, ಗೋತ್ರದಲ್ಲಿ ಎಲ್ಲರೂ ತಮ್ಮ ಸೊತ್ತನ್ನು ಸ್ವಾಧೀನ ಮಾಡಿಕೊಂಡಿದ್ದಾರೆ, ಯುದ್ಧ ಮಾಡಿದ್ದಾರೆ. ಯುದ್ಧದಿಂದ ಅವರು ವಿಜಯವನ್ನು ಹೊಂದಿದ್ದಾರೆ. ದೇವರು ಅವರ ಸಂಗಡ ಇದ್ದು ಅವರಿಗೆ ಪಾಲು ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಕೊಡಬೇಕೋ ಅಷ್ಟು ಪಾಲು ಕೊಟ್ಟು ಯುದ್ಧವನ್ನು ಜಯಿಸಿ ಯೆಹೋಶುವ ಮುದುಕನಾದ. ಈಗ ಯೆಹೋಶುವ ಮುದುಕನಾದ ದೇವರು ಹೇಳುವುದು ಕೇಳ್ರಿ, ಸ್ವಾಧೀನ ಮಾಡಿಕೊಳ್ಳಿ, ದೇಶ ಇನ್ನೂ ಬಹಳ ಇದೆ. ಸ್ವಾಧೀನ ಮಹ ಮಾಡಿಕೊಳ್ಳೋ ದೇಶ ತಕ್ಕದ್ದು ಇನ್ನೂ ಬಹಳ ಇದೆ. ಧೈರ್ಯದಿಂದ ಇರು, ಪೂರ್ಣ ಹೃದಯದಿಂದ ಇರು. ನೋಡಿ, ನಾವು ಮೋಶೆ ಇಬ್ಬಿಬ್ಬರನ್ನ ಕಳಿಸಿದಾಗ, ಗೋತ್ರಕ್ಕೆ ಇಬ್ಬಿಬ್ಬರನ್ನ ಕಳಿಸಿದಾಗ ಅವರು ಏನು ರಿಪೋರ್ಟ್ ತಗೊಂಡ್ಬಂದರು? ಯೆಹೋಶುವ, ಕಾಲೇಬು ಇಬ್ಬರು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ಲೋಕವನ್ನು ಜಯಿಸುವುದು ವಿಜಯ ವಿಶ್ವಾಸವೇ. ಈ ವಿಶ್ವಾಸದಿಂದ ಅವರು ಗೆಲ್ಲಿದ್ದಾರೆ. ಇನ್ನೂ ದೇವರು ಏನು ಹೇಳ್ತಿದ್ದಾರೆ ಅಂದರೆ, ಇನ್ನೂ ಸ್ವಾಧೀನ ಮಾಡಿಕೊಳ್ಳೋ ದೇಶ ಬಹಳ ಇದೆ. ಭಾರತ ದೇಶ ಇದೆ, ಚೈನಾ ದೇಶ ಇದೆ, ಆಫ್ರಿಕಾ ದೇಶ ಇದೆ, ರಷ್ಯಾ ದೇಶ ಇದೆ ಅಂತಂದು ನಮಗೆ ತಿಳಿಸುತ್ತಿದ್ದಾರೆ. ಆದರೆ ನೋಡ್ರಿ, ಮೊದಲು ಯೋಹಾನ ಐದನೇ ಪ ಐದನೇ ಅಧ್ಯಾಯ ನಾಲ್ಕನೇ ವಚನ, ದೇವರಿಂದ ಹುಟ್ಟಿದ್ದರು ಅಂತೆಲ್ಲ ಲೋಕವನ್ನು ಜಯಿಸುವುದು. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. ಲೋಕವನ್ನು ಜಯಿಸುವ ಜಯಿಸ್ತ ಜಯಿಸ್ತದೆ. ದೇವರಿಂದ ಹುಟ್ಟಿರುವುದು ಲೋಕವನ್ನು ಜಯಿಸುತ್ತದೆ. ಈಗ ಹಿಂಗೆ ಇರಲಿ ಈ ಮಾತು. ನೋಡ್ರಿ, ಮೊದಲು ಯೋಹಾನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಐದನೇ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಮೊದಲು ಯೋಹಾನು, ಲೋಕವೆಲ್ಲ ಕೆಡಕನ ವಶದಲ್ಲಿ ಬಿದ್ದಿದೆ ಎಂದು ಗೊತ್ತು ನಮಗೆ ಗೊತ್ತಿದೆ. ನಮಗೆ ವಿವೇಕವನ್ನು ಕೊಟ್ಟಿದ್ದಾನಲ್ಲ, ನಮಗೆ ಗೊತ್ತಿದೆ. ಸತ್ಯವಾಗಿರುವ ತನಕ ಅರಿತು ಯೇಸುಕ್ರಿಸ್ತನಲ್ಲಿ ನಿತ್ಯ ಜೀವವನ್ನು ಆಗಿದ್ದಾವೆ. ಕೆಡುಕಿನ ಕೆಡುಕಿನಿಗೆ ಕೈಯಲ್ಲಿದೆ. ನಾವು ವಶ ಮಾಡಿಸ್ಕೋಬೇಕು. ವಶ ಮಾಡ್ಬೇಕಂದ್ರೆ ನಮ್ಮ ಶೂರತನ, ನಾವು ಯೇಸು ಕ್ರಿಸ್ತನನ್ನು ಮುಂದಿಟ್ಟು ನಾವು ಯುದ್ಧವನ್ನು ಗೆಲ್ಲಬೇಕು. ಯುದ್ಧವನ್ನು ಗೆದ್ದಾಗ ಅನೇಕ ಮಂದಿಗೆ ನಿತ್ಯ ಜೀವವನ್ನು ಪರಿಚಯ ಮಾಡ್ತೀವಿ, ಯೇಸು ಕ್ರಿಸ್ತನನ್ನು ಪರಿಚಯ ಮಾಡ್ತೀವಿ, ಯೇಸು ಕ್ರಿಸ್ತನನ್ನು ಅವರಿಗೆ ಹೇಳ್ತೀವಿ, ಸುವಾರ್ತೆಯನ್ನು ಹೇಳ್ತೀವಿ. ಸುವಾರ್ತೆ ಹೇಳಿದಾಗ ಅದು ಮಹಾ ಪ್ರಪಂಚವಾಗಿ ಅದು ಹರಡಿ ಹಬ್ಬಿ ಅನೇಕ ಮಂದಿನ ಪರಲೋಕಕ್ಕೆ ಕರ್ಕೊಂಡು ಹೋಗ್ತದೆ. ಮಚ್ಚೆ ಇಲ್ಲದೆ, ಮುಡತೆ ಇಲ್ಲದೆ ಪರಲೋಕಕ್ಕೆ ಕರ್ಕೊಂಡು ಹೋಗೋಕ್ಕೆ ದೇವರ ಕೃಪೆ ನಮ್ಮನ್ನು ಕೊಡ್ತಾನೆ. ನೋಡ್ರಿ, ಯೆಶಾಯ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನಲ್ಲಿರುವ ನಿನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಕ್ಕಿಂತ ಮೇಲೆ ಏರಿಸಿ ಆಸೀನನಾಗುವನನ್ನು ಅಗಾಧ ಸ್ಥಳಗಳ ಮೇಲೆ ತಳ್ಳಿಪಟ್ಟಿದ್ದೆ. ಈಗ ಸೈತಾನನು ಆಕಾಶದಲ್ಲಿರುವ ಉತ್ತರ ದಿಕ್ಕಿನಲ್ಲಿ ಸಭಾಮಂದಿರದಲ್ಲಿ ಸಭಾಮಂದಿರದಲ್ಲಿ ದೇವರ ನಕ್ಷತ್ರ ಮೇಲೆ, ಅಂದರೆ ದೇವರಿಗಂತ ತನ್ನ ಸಿಂಹಾಸನವನ್ನು ಹೆಚ್ಚು ಮಾಡ್ಕೊಳ್ಳೋ ತನ್ನ ಅಹಂಕಾರ ಬಂದಿದೆ. ಒಂದು ತಳ್ಳು ತಳ್ಳಿಬಿಟ್ರೆ ಅವನು ತಳಗೆ ಬಿದ್ದುಬಿಟ್ಟ. ಅದು ಬಿದ್ದಿದ್ದು ನಮ್ಮನ್ನೆಲ್ಲರಿಗೆ ಸುತ್ಕೊಂಡ್ಬಿಟ್ಟಿದೆ. ಈಗ ಮೋಶೆ ಅನೇಕ ಅಯಕ ಯೋರ್ದಾನು ನದಿ ದಾಟಕ್ಕೆ ಹೋಗೋಕ್ಕಾಗಲ್ಲ, ನೀನು ಯೆಹೋಶುವನಿಗೆ ಕಳಿಸು ಅಂತಂದು ಹೇಳಿದ್ದಾನೆ. ವಾಗ್ದಾನ ದೇಶಕ್ಕೆ ಹೋಗದೇ ಇರುತ್ತಿದ್ದು ಮೋಶೆ. ಮೋಶೆಯಿಂದ ಕೈಲಿ ಆಗ್ಲಿ ಆಗಲಿಲ್ಲದಕ್ಕೆ ಮೋಶೆ ಯೆಹೋಶುವಗೆ ಒಪ್ಪಿಸಿಕೊಟ್ಟ. ಯೆಹೋಶುವ ಮುದುಕನಾದ. ಇನ್ನೂ ವಶಪಡಿಸ್ಕೊಂಡೋದು ಭಾಳ ಭೂಮಿ ಇದೆ. ಈ ಭಾಳ ಭೂಮಿ ಯಾರ ಕೈಯಲ್ಲಿ ಇದೆ ಅಂತಂದು ನಾವು ವಾಕ್ಯ ಭಾಗವನ್ನು ಕೇಳಿದ್ದೀವಿ, ಸೈತಾನನ ಕೈಯಲ್ಲಿದೆ. ಆ ಸೈತಾನನಿಂದ ನಾವು ವಶಪಡಿಸ್ಕೋಬೇಕು ಅಂದರೆ ನಾವು ಯುದ್ಧ ಮಾಡಬೇಕು, ನಾವು ಧೈರ್ಯದಿಂದ ಇರಬೇಕು, ನಾವು ಯೇಸು ಕ್ರಿಸ್ತ ನಾಮವನ್ನು ಉಚ್ಚರಿಸಬೇಕು. ಯೇಸು ಕ್ರಿಸ್ತ ನಾಮದಿಂದ ದೆವ್ವಗಳು ಬಿಡಿಸುತ್ತೇವೆ, ಯೇಸು ಕ್ರಿಸ್ತ ನಾಮದಿಂದ ಅಪವಾದಿನ ಓಡಿಸ್ತೀವಿ, ಯೇಸು ಕ್ರಿಸ್ತ ನಾಮದಿಂದ ನಾವು ಜಯಿಸ್ತೀವಿ.
ನೀನು ನಮಗೆ ಹೇಳಿಲ್ಲ, ಶತ್ರು ಬಲದ ಮೇಲೆ ನೀನು ಅಧಿಕಾರ ಕೊಟ್ಟಿದ್ದೀನಿ, ನೀನು ಯುದ್ಧ ಮಾಡು, ನೀನು ಯುದ್ಧ ಮಾಡಿದರೆ ನೀನು ಗೆಲ್ತೀಯ, ಗೆಲ್ಲಿದರೆ ನಿನಗೆ ಕೃಪೆ ಕೊಡ್ತೀನಿ, ಧಾರಾಳವಾಗಿ ಕೃಪೆ ಕೊಡ್ತೀನಿ, ನಾನು ನಿಮ್ಮ ಮುಂದಿದ್ದೀನಿ, ಯುದ್ಧ ಮಾಡುವುದು ನೀನಲ್ಲ ನಾನೇ ಅಂತಂದು ದೇವರು ಹೇಳಿದ್ದಾರೆ. ಹೇಳಿ ದೇವರು ಹೇಳಿದ ಮಾತಿಗೆ ನಾವು ಬೆಲೆ ಕೊಟ್ರೆ, ದೇವರು ಗೌರವ ಕೊಟ್ರ, ದೇವರನ್ನ ಆರಾಧಿಸಿದರೆ, ದೇವರನ್ನ ಸ್ತುತಿಸಿದರೆ ನೀನು ವಿಜಯವನ್ನು ಸಾಧಿಸ್ತೀಯ. ವಿಜಯದಿಂದ ನೀನು ವಿಶ್ವಾಸದಿಂದಲೇ ವಿಜಯ, ನಂಬಿಕೆಯಿಂದಲೇ ನಿನಗೆ ವಿಜಯ. ಈ ವಿಜಯ ಇದ್ದರೆ ನಮ್ಮನ್ನು ನೋಡ್ರಿ, ಹಿಬ್ರಿ ಹನ್ನೊಂದು ಆರರಲ್ಲಿ ಏನು ಹೇಳ್ತಾ ಇದ್ದಾನೆ ನೋಡ್ರಿ, ನಂಬಿಕೆ ಇಲ್ಲದಿದ್ದರೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರಿದ್ದಾನೆ ಮತ್ತು ತನ್ನ ಹುಡುಕುವವರಿಗೆ ಫಲವನ್ನು ಕೊಡುತ್ತಾನೆ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಮ್ಮಿ ಆದರೆ ದೇವರನ್ನು ಕೇಳಬೇಕು, ನಂಬಬೇಕು. ನಂಬುವುದು ಅವಶ್ಯ. ದೇವರ ಹತ್ತಿರಕ್ಕೆ ಬರೋನು ನಂಬಿಕೆ ಇಲ್ಲದಿದ್ದರೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರೋನು ದೇವರ ಕೃಪೆ ಕೊಡ್ತಾನೆ ಅಂತ ನಂಬಬೇಕಲ್ಲ. ನೀನು ಯುದ್ಧ ಮಾಡಬೇಕು ಅಂದರೆ ನೀನು ಮನಸ್ಫೂರ್ತಿಯಾಗಿ ನಾನು ಯುದ್ಧದಲ್ಲಿ ಜಯಿಸ್ತೀನಿ, ನನ್ನ ದೇವರು ನನ್ನ ಆತ್ಮ ಬಲಗೊಳಿಸ್ತಾನೆ. ಆತ್ಮೀಯ ಯುದ್ಧದಿಂದ ನಾವು ಹೋರಾಡುತ್ತಾ ಇದ್ದೇವೆ. ಈಗ ನಮ್ಮ ಆತ್ಮಗಳು ನಾವು ಸತ್ರೆ ಎಲ್ಲಿಗೆ ಹೋಗ್ತವೆ ಎಲ್ಲಿಗೆ ಹೋಗ್ತವೆ? ನೀನು ಯೇಸು ಕ್ರಿಸ್ತ ನಾಮದಲ್ಲಿ ಪಶ್ಚಾತ್ತಾಪಟ್ಟರೆ ಪರಲೋಕಕ್ಕೆ ಹೋಗ್ತೀಯ, ಇಲ್ಲಾಂದರೆ ನರಕಕ್ಕೆ ಹೋಗ್ತೀಯ. ನೀನು ಸ್ವಾಧೀನ ಮಾಡಿಸ್ಕೊಳ್ಳೋ ದೇಶ ಬಹಳ ಇದೆ. ಯೇಸುವ ಹೇಳಿದ ಮಾತು ನಮ್ಮೆಲ್ಲರಿಗೆ ಹೇಳ್ತಾ ಇದ್ದಾನೆ. ಅನೇಕ ಜನರು ನರಕಕ್ಕೆ ಹೋಗ್ತಾ ಇದ್ದಾರೆ. ಸಣ್ಣ ಮಾರ್ಗದಲ್ಲಿ ನಡೆಸಿರಿ ಅವ್ರನ್ನ, ಪರಲೋಕಕ್ಕೆ ಕರ್ಕೊಂಡು ಹೋಗ್ರಿ. ನನ್ನ ಹೆಸರು ಹೇಳ್ರಿ, ನನ್ನ ಹೆಸರು ಹೇಳಿದರೆ ನಿಮಗೆ ಆನಂದ, ಸಂತೋಷ, ಸಮಾಧಾನ ಅಂತಂದು ದೇವರು ನಮಗೆ ಈ ಸಂದೇಶವನ್ನು ಹೇಳ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಂಡು ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ರಾಜರ ರಾಜನು, ಕರ್ತರ ಕರ್ತನು, ಧೈರ್ಯದಿಂದ ಒಂದು ಹೇಳ್ತೀಯ, ಪೂರ್ಣ ಹೃದಯದಿಂದ ಇರಂತಂದು ಹೇಳ್ತಿದ್ದೆ. ನಂಬಿಕೆಯಿಂದಲೇ ನೀನು ಸಾಧಿಸ್ತೀಯ ಅಂತಂದು ಹೇಳ್ತೀಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ. ನಮಗೆ ಇರುವುದು ವಿಜಯ ವಿಶ್ವಾಸವೇ. ಆ ವಿಶ್ವಾಸ ನಂಬಿಕೆಯೇ, ನಂಬಿಕೆಯಿಂದ ನಾವು ಮುಂದಕ್ಕೆ ಹೋಗ್ತೇವೆ. ಕೃಪನು ಕೂಡ ತಂದು ದೇವರಿಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.